ಸೊ ಇವಾಗ ಸಂಗೀತ ನಿರ್ದೇಶಕನಾಗಿ 2 ವರ್ಷದಿಂದ ಬೆಂಗಳೂರಿನಲ್ಲೇ ಇದ್ದೀನಿ. ನನಗೆ ಈ ರತ್ನಾಪುರ ಚಿತ್ರ ಅವಕಾಶ ಮಾಡಿದ್ದು ಅದು ಒಂದು ಮಿಸ್ಟ್ರಿನೇ. ಯಾಕಂದರೆ ಕೆಲವೊಬ್ಬರು ಬೆಂಗಳೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಅಂದರೆ ಫಿಸಿಕಲಿ ಬಂದು ಮೀಟ್ ಆಗಿ ಅವ್ರು ಏನೇನು ಮಾಡಿದ್ದಾರೆ ಅಂತ ನೋಡಿ, ಹೇಗೆ ಮಾಡ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೋಡ್ತಾರೆ ಅಂತ ಚೆಕ್ ಮಾಡಿ ಅಪರ್ಚುನಿಟಿ ಕೊಡ್ತಾರೆ. ನನಗೆ ಈ ಅವಕಾಶ ಸಿಕ್ಕಿದ್ದು ಹಾಲೇಶ್ ಸರಿಂದ ಇನ್ಸ್ಟಾಗ್ರಾಮ್ ಮೂಲಕ. ಅದು ಒಂದು ವಿಚಿತ್ರನೇ, ಯಾಕಂದರೆ ಒಂದು ಸರಿ ಅವರು ನನ್ನ ಪ್ರೀವಿಯಸ್ ಯಾವುದೋ ವರ್ಕ್ ನೋಡಿ ಅದು ಅವ್ರಿಗೆ ಇಷ್ಟ ಆಗಿ ಅಲ್ಲೇ ಮೆಸೇಜ್ ಮಾಡಿ ಕೇಳಿ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ರತ್ನಾಪುರ ಅಂತ ಚಿತ್ರ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಸಂಗೀತ ನೀಡಬೇಕು ಅಂತ ಆಸೆ ಇದೆ, ಒಂದು ಸ್ಯಾಂಪಲ್ ಮಾಡಿಕೊಡಿ ಅಂತ ಹೇಳಿದರು. ನನಗೂ ಡಿವೋಷ್ನಲ್ ಕಂಟೆಂಟ್ ಎಲ್ಲ ಒಂದು ಜಿಸ್ಟ್ ಹೇಳಿದರು ಅವರು, ಮಾಲಿಂಗ್ರಾಯ್ ಅವ್ರ ಬಗ್ಗೆ ಮತ್ತು ಛಾಂಗ್ಬಳ ಈ ಥರ ವರ್ಡ್ಸ್ ಯೂಸ್ ಮಾಡಿಕೊಂಡು ಒಂದು ಹಾಡು ಮಾಡಿ, ಒಂದು ಎನರ್ಜೆಟಿಕ್ ಆಗಿರಬೇಕು, ಜೊತೆಗೆ ಡಿವೋಷ್ನಲ್ ಕೂಡ ಇರಬೇಕು. ಸೊ ನಾನು ಬೇಸಿಕಲಿ ಶಾಸ್ತ್ರೀಯ ಸಂಗೀತ ಕಲ್ತಿದ್ದೀನಿ. ಅದ್ರ ಜೊತೆಗೆ AR Rahman music ಕಾಲೇಜಲ್ಲಿ ವೆಸ್ಟರ್ನ್ ಮ್ಯೂಸಿಕ್ ಮತ್ತು ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಪ್ರೊಡಕ್ಷನ್ ಕಲಿತು as a full time music director ಆಗಿದ್ದೀನಿ. ಇದಕ್ಕಿಂತ ಮುಂಚೆ TCS ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿನೂ ವರ್ಕ್ ಮಾಡಿದ್ದೀನಿ 3-4 ವರ್ಷ, MTech gold medalist. Full time ನನಗೆ ಸಂಗೀತ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಒಂದು ಚಾಲೆಂಜ್ ಅನಿಸುತ್ತೆ. ಯಾವುದೇ ಜಾನರ್ ಆಗಿರಲಿ, ಡಿವೋಷ್ನಲ್ ಆಗಿರಲಿ, ರ್ಯಾಪ್ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಪೆಪ್ಪಿ ಸಾಂಗ್ ಆಗಿರಲಿ, ನನಗೆ ಈ ಥರ ಯಾರಾದರೂ ಒಂದು ಹಿಂಗೆ ಡೆಮೋ ಮಾಡಿಕೊಡಿ ಅಂದರೆ ಇಮಿಡಿಯೇಟ್ ನನಗೆ ಚಾಲೆಂಜಿಂಗ್ ತೊಗೊಂಡು ಅದನ್ನ ಇಮಿಡಿಯೇಟ್ ಅವ್ರಿಗೆ ನನ್ನ ಸ್ಕಿಲ್ನ ತೋರಿಸ್ಕೊಳ್ಳೋಕ್ಕೆ ಒಂದು ಅಪರ್ಚುನಿಟಿ ಸಿಗುತ್ತೆ. ಅವತ್ತಿನ ದಿನನೇ ಅವ್ರು ಮೆಸೇಜ್ ಮಾಡಿದಾಗ ಈವ್ನಿಂಗ್ ಅಷ್ಟೊತ್ತಿಗೆ ನಾನು ಒಂದು ಡೆಮೋ ಮಾಡಿ ಕಳಿಸ್ದೆ. ಅವ್ರಿಗೆ ತುಂಬಾ ಇಷ್ಟ ಆಯಿತು. ಸರ್, ಇವತ್ತು ತುಂಬಾ ನೀವು ಅದಕ್ಕೆ ಸ್ವಾಮಿ ನಮ್ಮ ದೇವ ಬಂದಾನ್ಗೆ, ಗುರುವೇ ನಮ್ಮ ದೇವ ಬಂದಾನ್ಗೆ ಅನ್ನೋದು ಒಂದು ಕಾಮನ್, ಅದು ಟ್ರೆಡಿಷ್ನಲ್ ಪದ, ಡೊಳ್ಳು ಕುಣಿತ, ಡೊಳ್ಳಿನ ಪದ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ಆಧಾರಿತವಾಗಿ ಇಟ್ಕೊಂಡು ಒಂದು ಡಿವೋಷ್ನಲ್ ಜೊತೆಗೆ ನಮ್ಮ ಕಲ್ಚರಲ್ ಟಚ್ ಇಟ್ಟು ವೆಸ್ಟರ್ನ್ ಮ್ಯೂಸಿಕ್ ಇಂಪ್ಲಿಮೆಂಟ್ ಮಾಡಿ ಫ್ಯೂಷನ್ ಮಾಡಿ ಆ ಮೊದಲನೇ ಸಾಂಗ್ ಇವತ್ತೇನು ಕೇಳಿದ್ವಿ ಅದನ್ನು ಮಾಡಿದ್ದೀನಿ. ಅದು ತುಂಬಾ ಇಷ್ಟ ಆಯಿತು. ಇದನ್ನು ಥೀಮ್ ಸಾಂಗ್ ಥರ ನಾವು ಗ್ಯಾರಂಟಿ ಯೂಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಆಲ್ರೆಡಿ ಇವಾಗ ಅವರು ಊರ ಜಾತ್ರೆಗಳಲ್ಲಿ, ಭಂಡಾರನಿಧಿ ಜಾತ್ರೆಗಳಲ್ಲಿ ಎಷ್ಟೊಂದು ಜನ ಆ ಹಾಡನ್ನ ಇಟ್ಕೊಂಡು ರೀಲ್ಸ್ ಮಾಡಿದ್ದಾರೆ. ತುಂಬಾ ಟ್ರೆಂಡಿಂಗ್ ವೈರಲ್ ಆಗ್ತಾ ಇದೆ. ಅದು ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಇಮಿಡಿಯೇಟ್ ನಾವು ಬ್ಯಾಕ್ ಟು ಬ್ಯಾಕ್ ಇನ್ನೂ 3 ಸಾಂಗ್ಸ್ನ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಮಗೆ ತುಂಬಾ ಸ್ಫೂರ್ತಿ ನೀಡಿ ಹಾಗೂ ಪ್ರೋತ್ಸಾಹ ಕೊಟ್ಟು ನಮಗೆ ಅನುರಾಧಾ ಭಟ್ ಮೇಡಮ್ ಅವರು ಹಾಡನ್ನು ಹಾಡಿದ್ದಾರೆ. 2 ಹಾಡುಗಳನ್ನು ಹಾಡಿದರು. ಮೊದಲು ಒಂದಕ್ಕೆ ಒಪ್ಕೊಂಡಿದ್ರು. ಆಮೇಲೆ ಸರ್ ಅವ್ರ ಜೊತೆ ಮಾತಾಡಿ 2 ಸಾಂಗ್ ಕಳಿಸಿದ ಮೇಲೆ ಅವ್ರಿಗೆ ತುಂಬಾ ಇಷ್ಟ ಆಗಿ ಒಂದೇ ದಿನ 2 ಹಾಡನ್ನ ರೆಕಾರ್ಡ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಸಾಂಗು ಅದಕ್ಕೆ ಫೋಕ್ ಸ್ಟೈಲಲ್ಲಿ ಅಲ್ಲಿ ನೇಟಿವಿಟಿ ಇರುವಂಥ ಒಂದು ಟೆಕ್ಸ್ಚರ್ ಬೇಕಾಗಿತ್ತು. ಅದಕ್ಕೆ ನಾವು ಹುಡುಕಿದ್ವಿ ಒಂದು ಸಿಂಗರ್ನ, ಅವ್ರ ಕಡೆಯಿಂದ ಆ ಟೆಕ್ಸ್ಚರು ಸ್ಲ್ಯಾಂಗ್ ಬರಲಿಲ್ಲ. ಸೊ ಸರ್ ಏನಂದರು, ಲೈಕ್ ನಾನೊಂದ್ಸರಿ ಟ್ರೈ ಮಾಡ್ತೀನಿ ಅಂತ ಅಂದರು ನನ್ನದೇ ಸ್ಟುಡಿಯೋದಲ್ಲಿ. ಆಯಿತು ಪರವಾಗಿಲ್ಲ ಟ್ರೈ ಮಾಡಿ ಅಂತ ಅಂದ್ಕೂಡಲೇ ಅವ್ರದ್ದೇ ಧ್ವನಿ ತುಂಬಾ ಚೆನ್ನಾಗಿ ಅನಿಸ್ತು. ಆ ಸ್ವಾಮಿ ನಮ್ಮ ದೇವ ಬಂದಾನ್ಗೆ ಹಾಡನ್ನು ಕೂಡ ಅವರೇ ಹಾಡಿದ್ದಾರೆ ಮತ್ತು ಇನ್ನೊಂದು ಮದುವೆ ಸಾಂಗಲ್ಲಿ ಒಂದು ಫೋಕ್ ಸ್ಟೈಲ್ ಬರುತ್ತೆ, ಅದರಲ್ಲೂ ಕೂಡ ಇವರೇ ಹಾಡಿದ್ದಾರೆ. ಸೊ ಲಿರಿಸಿಸ್ಟ್ ಕೂಡ ಹೌದು, ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ, ಡೈರೆಕ್ಷನ್ ಹಾಗೂ ಹಾಡಿದ್ದಾರೆ ಕೂಡ. ಸೊ ಇಂಥ ಒಂದು ಇನೋವೇಟಿವ್ ಸ್ಕಿಲ್ಫುಲ್ ಟೀಮ್ ಜೊತೆಗೆ ನಾನು ನನ್ನ ಸಂಗೀತ ನಿರ್ದೇಶನ ನೀಡಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಮಾಡಿದ್ದೀನಿ. ಅದಕ್ಕೆ ತುಂಬಾ ಖುಷಿ ಅನಿಸ್ತು. ಇದೊಂದು ತುಂಬ ಚಾಲೆಂಜಿಂಗ್ ಹಾಗೂ ಒಳ್ಳೆ ನನ್ನ ಒಂದು ವೃತ್ತಿ ಜೀವನದಲ್ಲಿ ಇದು ಒಂದು ಅದ್ಭುತವಾದಂಥ ಮೂವಿ. ಆದಷ್ಟು ಬೇಗನೆ ತೆರೆ ಕಾಣಲಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಹಾಗೂ ಎಲ್ಲರೂ ಈ ಮಾಧ್ಯಮ ಮಿತ್ರರಿಗೆ ಸೇರಿದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ತುಂಬಾ ಧನ್ಯವಾದ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.